ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಾಣ, ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹಳ್ಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬೆಟ್ಟಿ ಎಲ್ಲ ಬೆಣ್ಣ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ನಂದಳ ನನ್ನ ಹುಡುಕಿ. ನೋಡ ನೋಡಕ ನೀ ಬಾರ, ಹೋಗುನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗ್ಯಾರ ನಿಮಗಡಿ ನೋಡ್ಯಾರ, ಐತಂತ ಸೂಪರ ಹರಪನ ಹಚ್ಚಿ ಹೇಳ್ಯಾರ. ಆಗ ನೀ ಗೆಳತಿ ಒಂದರ ಇವರ ಲವ್ವರ, ಯಾವತ್ತೂ ದಿಲದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ಏ ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಮುರಿಬ್ಯಾಡ ನೀ. ಕಾಲೇಜ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕೊಂತೆ ನನ್ನ, ಹೊಡದರ ಹಾರ್ನ ಬರತಿದ್ದ ನೀನ, ಹೊಲಿ ನೋಡಿ ಹೊಡಿಯಕ್ಕೆ ಕಣ್ಣ. ನೀ ಶೀಟಿನ ಡಗ್ಗಾಗೀಗ ಹರಿದಿ ಮತ್ತ ಸಣ್ಣ ಬಿಡಿ. ಮತ್ ಯಾರಿಗತ್ತಾರ ಅವರು ಮುತ್ತನ
ಕಾಕಾ ನೀ ಹಂಗ ಬೆದರ್ಸ್ಬೇಡಪ್ಪ, ನಮಗಂಜಿಕ್ ಆತು.
ಬೆಟ್ಟಿಗೆ. ನಡೆ ಹೋಗುನು ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬೈಲ ಮಾಡವ ನಾಡಗೌಡ ಮೋಗಿ. ಬಂದ ಸಂಕಟ ಬೈಲ ಮಾಡವ ನಾಡಗೌಡ ಮೋಗಿ.
ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡೆ ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡ ನಾಡಗೌಡ ಮೋಗಿ. ಬಂದ ಸಂಕಟ ಬಯಲ ಮಾಡ ನಾಡಗೌಡ ಮೋಗಿ. ಕೈಲಾಸದೊಳಗ ಗುರುವೇನ ಶಿವ ಮಾಡ್ಯನ ಮೋಗಿ. ಭಕ್ತರ ಉದ್ಧಾರಕ್ಕಾಗಿ ಎಳೆದು ಬಂಧಾನ ಧರೆಗೆ. ಮೂರರ ಮುಂಗಡೆಗೆ ಕರ್ಕೊಂಡು ಗುರುವಿಗೆ, ಮೂರರ ಮುಂಗಡೆಗೆ ಕರ್ಕೊಂಡು ಗುರುವಿಗೆ. ಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿಗೆ. ಹೋಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿಗೆ. ಹೋಗೋ ನಮ್ಮ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡೆ ಹೋಗೋ ನಮ್ಮ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಅಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗೆ. ಅಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗೆ. ಅರದ ಹುಡುಗರ ತಲಿ ಕೆಡಸಿದಿನಿ ಪೋಲ. ಮಾಡತಾಳ ಡೌಲ ಪಕ್ಕ ಜವರ ಮಾಲ. ಮಸ್ತ ಮೈಯ ಮಾಟ ಹೋಗೈತೆ ತಲಿಯ ಕೆಟ್ಟ. ಏನ ಮಸ್ತ ಮೈಯ ಮಾಟ ಹೋಗೈತಿ ತಲಿಯ ಕೆಟ್ಟ. ಒಂದ ಬಾರ ಕಟತೇನೆ ಕರ್ಮನೆ ದಾರ. ನೀವು ಒಂದ ಬಾರ ಕಟತೇನೆ ಕರ್ಮನೆ ಧಾರ. ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ. ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ. ಕೊಟ್ರ ನಿನ್ನ ನಂಬರ ಊರಾಗ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ. ಏ ನಡ ಹಟ್ಟಿ ನಗರ ಇದ್ದ ಶಿವಂಪುರ ಹಟ್ಟೆಗೆ. ಆ ಬಡತನ ಸಂಸಾರ ಬಳ ಕಡದವನಿಗೆ. ಬುದ್ಧನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ, ಬುದ್ಧನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ. ಭಕ್ತಿಯಿಂದ ದುಡ್ದರ ಕೈಯ ಬಿಡೋದಿಲ್ಲ ಹೋಗಿ, ಭಕ್ತಿಯಿಂದ ದುಡ್ದರ ಕೈಯ ಬಿಡೋದಿಲ್ಲ ಹೋಗಿ. ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗೋಣ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಡಗೋಣ ಮೋಗಿ. ನಡ ಹಟ್ಟಿ ನಾಗರಾಯ ಇದ್ದ ಶಿವಂಪುರ ಹಟ್ಟಿಗೆ. ಆ ಬಡತನ ಸಂಸಾರ ಬಳ ಕಾಡಿತವನಿಗೆ. ಬುದ್ಧನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ, ಬುದ್ಧನ ಪಾದಿಗೆ ಐಶ್ವರ್ಯ ಕೊಟ್ಟನವನಿಗೆ. ಭಕ್ತಿಯಿಂದ ದುಡ್ದರ ಕೈಯ ಬಿಡೋದಿಲ್ಲ ಹೋಗಿ, ಭಕ್ತಿಯಿಂದ ದುಡ್ದರ ಕೈಯ ಬಿಡೋದಿಲ್ಲ ಹೋಗಿ. ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗೋಣ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಡಗೋಣ ಮೋಗಿ. ಎಂಬತ್ತ ನಾಲ್ಕು ಲಕ್ಷ ಜನ್ಮ ಬಂದಿದೆ ನೀ ತಿರಗೆ. ನಾನೇ ಅಂತ ಮೆರುಗಡ ಒಮ್ಮೆ ಹೋಗುವ ಮಣ್ಣಿಗೆ. ಮಾಡಿದ ಕರ್ಮ ಬಿಡುವುದಿಲ್ಲ ಇರ್ತದ ಬೆನ್ನಿಗೆ, ನೀ ಮಾಡಿದ ಕರ್ಮ ಬಿಡುವುದಿಲ್ಲ ಇರ್ತದ ಬೆನ್ನಿಗೆ. ರವಿಗೆ ದುಡಿಯ ತಮ್ಮ ನೀನು ಆಳಾಗೆ, ಮುತ್ಯಾಗ ದುಡಿಯ ತಮ್ಮ ನೀನು ಆಳಾಗೆ. ಹೋಗೋಣ ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೆಟ್ಟಿಗೆ ಮುತ್ತನ ಏಟಿಗೆ. ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೂಗೆ, ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೂಗೆ.
ಹೋ ಹೋ ಹೋ.
ಸಿದ್ಧವನ
ಯಾಕೆ ತರ್ಬಿದ್ರವ ಗಾಡಿ?
ಯಾಕ ತರಿಬಿದಪ್ಪ ಅಂತಂದ್ರ
ಪಂಚರ್ ಐತನವ?
ಏಯ್ ಹಂಗಲ್ಲ ಮಗನ, ಜಾನಪದ ಹಾಡಬೇಕಾಗ್ಯದ, ಟೈಮ್ ಆಗ್ಯದ.
ಹೆಂಗ್ರಿವ? ಜಾನಪದ ಹಾಡಬೇಕಾಗ್ಯದ.
ಯಾಕಪ್ಪ ಅದ ಕೇಳಿದ್ರ ಇಷ್ಟೆಲ್ಲಾ ದೈವ ಕೂತದಪ್ಪ ಅಂತಂದ್ರ ಎಲ್ಲಾರಿಗೂ ಒಂದೇ ತರ ಹಾಡಬೇಕಾಗಿರುವುದಿಲ್ಲ.
ಯಾಕ್ರಿವ? ಹಾ, ಎಲ್ಲಾ ತರ ಹಾಡ್ ಬೇಕಾಗಿರ್ತಾವ.
ಜನಪದ ಬೇಕ ಬೇಡ ಕೇಳೋರಿಗೆ
ಜಾನಪದ ಹಾಡ ಮೇನ್ ಬ್ಯಾಡ್ರಿ, ಎಲ್ಲಾ ನಮ್ ಪಾರ್ಟಿನೇ ನೋಡಿ ಇಲ್ಲಿ.
ನಿಂದಿ
ಹಾ,
ಇರ್ಲಿ.
ಇರ್ಲಿ.
ಹೊಸದ ಜಾನಪದ ಹೆಂಗ ಕೇಳು,
ಹೆಂಗ್ರಿವ ಹೊಸದು?
ನೀ ಆ ಕಡೆ ನೋಡಬೇಡ. ಇದಕ್ಕೆ ಇದಕ್ಕೇನು ಬರ್ತ ಬ್ಯಾನಿ.
ಓಕೆ.
ಬಂದೀನಿ ಬೋಲೋರ ನೋಡಕ ನೀ ಬಾರ, ಹೋಗುನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗ್ಯಾರ ನಿಮಗಡಿ ನೋಡ್ಯಾರ, ಐತಂತ ಸೋಪಾರ ಹರಪನ ಹಚ್ಚಿ ಹೇಳ್ಯಾರ. ಆಗ ನೀ ಗೆಳತಿ ಒಮ್ಮೆರ ಇವರ ಲವ್ವರ, ಯಾವತ್ತೂ ದಿಲದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ಏ ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಮುರಿಬ್ಯಾಡ ನೀ. ಕಾಲೇಜ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕೊಂತೆ ನನ್ನ, ಹೊಡದರ ಹಾರ್ನ ಬರತಿದ್ದ ನೀನ, ಹೊಲಿ ನೋಡಿ ಹೊಡಿಯಕ್ಕೆ ಕಣ್ಣ. ನಿನಗೆ ಎಷ್ಟು ಹುರುಪು. ಇನ್ನೊಂದು ಹೆಂಗ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಇನ್ನೊಂದ್ ಹೆಂಗ್ರಿವ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಾಳ ನನಗ ಮಾಟ. ಏ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಾಳ ನನಗ ಮಾಟ. ಏ ಮಾಡಿದ್ದು ಮರ್ತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದು ಮರ್ತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ. ಹೆಂಗ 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 ಹೆಂಗ
ಜಾತ್ರೆ ಯಾಕೆ ಬಂದ್ಲೇವು ಹೊಳ್ಳಕ್ಕಿ?
ನಿನಗೆ ಗೊತ್ತ. ಅದಕ್ಕ ಇರ್ಲಿ, ಬಾಳೇನ ಹಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲಿ. ಹಾ
ನನ್ನ ತಾಯಿ ನನ್ನ ತಾಯಿ ಬಳದವರು ಬಹಳ ಚಂದ
ಕೂತೀವ್ರಿ,
ಕೂತಾರ, ಅವ್ರ ಮೇಲೆ ಹಾಡಬೇಕಾಗ್ಯಾವ.
ಹಾಡ್ಬೇಕಾಗ್ಯದ್ರಿ ಇವ ತಾಯಿ ಬಳಗದ ಮ್ಯಾಲ.
ಅವ್ವ ಅವ್ವಗಳು ಕೂತಾರ ನನ್ನ ಮಾತ ಹೇಳೋದ.
ಏನ್ ಮಾತು ಹೇಳಿದವ ನಿಮ್ ತಾಯಿ ಬಳಗಕ್ಕ?
ಅವ್ವಗಳು ಲಕ್ಷ ಕೊಟ್ಟೆ ಕೇಳ್ರಿ ಮಾತ.
ಈಗ ರಾತ್ರಿ ಹೋಗಿ ಒಂದ್ ಲಕ್ಷ ರೂಪಾಯಿ ಕೊಟ್ಟು ತರ್ಬೇಕು ಅವ್ರ ಮನಿಗೆ ಹೋಗಿ.
ಹೇ ಹಂಗಲ್ಲ ಮಗನ, ಲಕ್ಷ ಅಂದ್ರ ಒಂದ್ ಲಕ್ಷ ರೂಪಾಯಿ ರೊಕ್ಕ ತಿಳಿಬೇಡ ನೀ.
ಹೆಂಗ್ರಿ ವಾ? ಮತ್ತೇನ್ರಿ ವಾ?
ಚಿತ್ತ ಇಲ್ಲೇ ಇಟ್ಟು ಕೇಳನ್ಲಕ್ಕತ್ತಿನ್ನ.
ನೋಡ್ಯವ, ನಮ್ಗ ಇಂಗ್ಲೀಷ್ ಬರೋದಿಲ್ಲ, ನಾವು ಕನ್ನಡ ಮೀಡಿಯಮ್.
ಅದಕ್ಕ ಇರ್ಲಿ, ಮತ್ತ ಗಾಡ್ಯಾಗ ಎಟ್ಟು ಮಾತಾಡ್ಲತ್ತಿದೆಯಲ್ಲೋ.
ಹಾವ್ ಅವ್ ದೊಡ್ಡ ಇಂಗ್ಲೀಷ್ ಅವು.
ಇವತ್ತ ಮುತ್ಯನ ಜಾತ್ರೆಗೆ ಡೊಳ್ಳಿನ ಪದ್ಯಗಳನ್ನ ಕೇಳಾಕ ಅತ್ತ ದೇವರು ಬಂದಿರಿ ಮತ್ತು ಸ್ವಸ್ಥರು ಬಂದಿರಿ.
ಹೌದಾ? ಬಂದಿರಿ. ಅತ್ತಿ ಬೇರೆ ಬಾಳ ಕಮ್ಮಿ ಅದಾರ ಇದ್ರಾಗ,
ಸ್ವಸ್ಥರ ಜಾಸ್ತಿ ಬರತ್ತಿ.
ಸೊಸೆದಾರೆ ಬಾಳ ಜಾಸ್ತಿ ಕಾಣಕತ್ತಾರ.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ, ಮನಿ ಒಳಗ ಅತ್ತೆಗೆ ಸೊಸಿಗೆ ಜಗಳ ಬರಬಾರ್ದು ಅಂದ್ರೆ ಏನು ಮಾಡಬೇಕು?
ಆ ಹೆಂಗ್ರಿ ವಾ? ಹೌದಾ? ನೀ ಬಾಳ ಮಾಡದ್ ಹೇಳ, ತಳ ಕುಂದ್ರ ನೀ.
ಯಾಕೋ
ಅತ್ತಿ ಸೊಸಿ ಜಗಳ ಬರಬಾರ್ದು ಅಂದ್ರ ನನ್ನ ಮಗ ಹೇಳ್ತಾನೆ ಈಗ.
ಏನ್ ನಿನಕಿಂತ ದೊಡ್ಡ ಕಾಣ್ತಾನಲ್ಲ ನಿನ್ನ ಮಗ.
ಅತ್ತಿ ಸೊಸಿ ಜಗಳ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಹಾ, ಏನ
ನಾನೇ ಹೇಳ್ತೇನಲ್ಲ, ಅತ್ತಿ ಸೊಸಿ ಜಗಳ ಬರಬಾರ್ದು ಅಂದ್ರೆ ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು. ಜಗಳ ಕುಚ್ ಬಿ ನೈ.
ಕುಚಿಬಿನ ಅಂದ್ರ
ಅದು ಮುಂಜಾನೆ ಹೇಳ್ತೇನೆ ಹೇಳವು, ಎರಡು ದಿನ ಸಾಲಿಗೆ ಹೋಗಿ ಹೇಳ್ತೀನಿ ನಾವು.
ನೀ ಏನ್ ಹೇಳ್ತಿ? ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದು ಅಂದ್ರ ಮಗನಿಗೆ ಹೊಟ್ಟೆ ಮದುವೆ ಮಾಡಬಾರ್ದು.
ಮಾಡಬಾರ್ದು.
ಇಲ್ಲಿ ಹೇಳೋದು ಬಿಡ್ತೀನಿ, ನಿನಗೆ ಹೇಳ್ತೇನೆ,
ನೀವು ಬರ್ರಿ, ನನಗೆ ಬರ್ರಿ,
ಮತ್ತ ನೀನೇ ಅಡ್ಡ ಮಾತಾಡೋ ಮಗನ.
ಹೇಳ್ರಿ ಹೇಳ್ರಿ.
ಈ ಸದ ಅಪರೂಪಕ್ಕೆ ನಿನಗೊಂದು ಹೆಣ್ಣು ಫಿಕ್ಸ್ ಆಗ್ಯಾದ.
ಫಿಕ್ಸ್ ಆಗ್ಯದ್ರಿ ಅವ.
ಮತ್ತ ಅತ್ತಿಗೆ ಸೊಸಿಗೆ ಜಗಳ ಬರ್ತಿತ್ತಂದ್ರ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡು ಬಿಡು.
ಹಾ, ಇದು ತಪ್ಪಾತದ ಗುಳೆ ಇದು.
ಯಾಕ
ಇನ್ನ ನೋಡ ಮನಿಗೆ ಬಂದಿನ ಹೆಂಗ ಹೆಂಗ ಹೊಣತದ ಎತ್ತ
ಎತ್ತ ಏಯ್
ಎತ್ತಿದ್ದಂಗೆ ಈಕಿಗೆ ಮಕ್ಕೋತಾಳ, ಕದ್ದಿ ಹೊಡಿತಾಳೋ.
ಇರ್ಲಿ, ಹಂಗಿಲ್ಲ ಸಿದ್ಧ ಅನ್ನ.
ಹಾ, ಹೆಂಗ್ರಿ ವಾ?
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದು ಅಂದ್ರ ಅಲ್ಲೊಂದು ಮಾತದ ಮಗನ.
ಏನ್ ಮಾತಂದ್ರಿ ವಾ?
ಅದು ಮಾತು ಎಂತದು?
ಎಂತದು
ಆ ಏನಪ್ಪಾ ಅಧಿಕಾರ ಅತ್ತಿ ತಿಳ್ಕೊಬೇಕಾಗ್ಯದ ಸೊಸಿಗೆ.
ಏನತ್ತ?
ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಗಳದಾಳತ್ತೇಳಿ ಅತ್ತಿ ಸೊಸಿಗೆ ತಿಳಿದು ನಡಿಬೇಕು.
ಹೌದು, ಹಾ ಹೌದ್ ಹೌದ್ ಹೌದ್.
ಗಪ್ಪ ಕುಡಿ, ನೀರು ಕುಡಿನಿ.
ಇಲ್ಲ ಹೇಳು ಬಾಗ. ಏಯ್ ಮುಚ್ಚ.
ಏನು ಸಸಿ ಏನು ತಿಳಿಬೇಕು?
ಏನ್ರಿವಾ?
ಇಕ್ಕಿ ನನ್ನ ಅತ್ತಿ ಅಲ್ಲ.
ಈಕೆ ನನ್ನ ಕತ್ತಿ.
ಏಯ್, ನೀವು ಒಲಿ ಬ್ಯಾರ ಮಾಡಕತ್ತಿಯಲ್ಲೋ ಮಗನ, ಹಂಗಲ್ಲ.
ಓ ನೀವು ಹಿಂಗ ಅನ್ನಲ್ಲನು? ಹೆಂಗ್ರಿವಾ?
ನೀ ಕತ್ರಿ ಗುಣ ಇಟ್ಕೋಬೇಡ ಮಗನ, ಸೂಜಿ ಗುಣ ಇಟ್ಕೋ.
ಇದು ಹೆಂಗ್ರಿವಾ?
ಇದು ಹೆಂಗಪ್ಪ ಅಂತ ಕೇಳಿದ್ರ, ಕತ್ರಿ ಏನ್ ಮಾಡ್ತದ ಕೆಲಸ,
ಹೆಂಗ್ರಿವಾ? ಕತ್ರಿ ಒಂದಿದ್ದಿದ್ ಎರಡು ಮಾಡ್ತದ,
ಅದೇ ಚೂಜಿ ಏನು ಮಾಡ್ತದ?
ಎರಡ್ ಇದ್ದಿದ್ ಒಂದ್ ಮಾಡಂಗ್ ಕಾಣ್ತದ.
ಹಂಗ ಮಗ ಮಾಡಂಗ ಕಾಣ್ತದಲ್ಲ ಮಗನ, ಮಾಡ್ತದ.
ಮಾಡ್ತದ ಮಾಡ್ತದ.
ಹಂಗ ನೀ ಸೂಜಿ ಗುಣ ಇಟ್ಕೋ.
ಸೂಜಿ ತರವನೇ ನಾ ಎಲ್ಲ ಬರಾಗ ಚೂಸ್ತದ ಬಿಟ್ಟು ಬಂದೀನಿ.
ಹಾ, ಇರಲಿ.
ಏರ್ಲಿ
ಇನ್ನು ಸಸಿ ತಿಳ್ಕೊಬೇಕಯ್ಯದ, ಇಕ್ಕಿ ನನ್ನ ಅತ್ತಿ ಅಲ್ಲ, ಕಾಸನನ್ನು ಹರಿದಿರ್ತಕ್ಕಂಥ ತಾಯ್ದ ಸಸಿ ತಿಳಿದು ನಡಿಬೇಕು.
ಏನತ್ರಿವಾ? ಹೌದ್ ಹೌದಾ?
ಹಿಂಗ ಯಾರ ನಿಮ್ಮ ಮನೆ ಒಳಗೆ ನೀವು ತಿಳಿದು ನಡಿತೀರಿ ನೋಡು, ನಿಮ್ಮ ಮನೆ ಒಳಗೊಟ್ಟೆ ಜಗಳಕ್ಕದನ್ನ ಬರಕ್ಕ ಸಾಧ್ಯ ಇಲ್ಲ.
ಹೌದ್ ಖರೆ ಅದ್ರಿವ ಮಾತ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ ಸಿದ್ಧವನ್ನ ನಿನಗೊಂದು ಮಾತು ಹೇಳುವುದಾದ, ಒಂದು ಮನೆಯ ಒಳಗೆ ಹೆಣ್ಣು ಮಗಳು ಜನಿಸಿ ಬಂದಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಕರೆದಾರ.
ಹಾ ಏನಾಯ್ತ್ರಿವ? ನನಗೇನ್ರಿ ಇವ ಮಾತ? ಹೌದಾ? ಕರ್ದಾರಿವ.
ಇದು ಅಲ್ಲದೆ ಹ್ಮ್
ನಾವೊಂದ್ ಮಾತು ಕೇಳ್ತ ನಿಮಗ, ಮಗಳಿಗೆ ಮನಿ ಲಕ್ಷ್ಮಿ ಅಂತ ಕರ್ದಾರ, ಮತ್ ಮಗನಿಗೇನ್ ಮಹಾರಾಷ್ಟ್ರದ ಅಂದಾರ ಏನು?
ಹ್ಮ್ ಹೇ ಹಂಗಲ್ಲ.
ಹೆಂಗ್ರಿವ?
ಇದು ಅಲ್ಲದೆ ಸಿದ್ಧವನ್ನ ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತ ಮಗನ.
ಹೌದ್. ಯಾವ್ಯಾವ್ರಿ ಅವು?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು, ಎರಡು ಮನಿಗೆ ದೀಪ ಹಚ್ತಿ ಅಂದ್ರ ಭೂಮಿ ಮ್ಯಾಲೆ ಹೆಣ್ಣು ಮಕ್ಕಳು ನಾವು ಎಟ್ಟರೆ ಪುಣ್ಯ ಮಾಡಿ ಬಂದಿದೆ ನೋಡು ನೀ.
ಹಾ ನೀವು ದೊಡ್ಡ ಪುಣ್ಯ ಮಾಡ್ರಿ ನೀವು. ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಅಟ್ಟೆ ಇರಲ್ಲಿವ, ನಮಗೂ ಇರಂಗ್ ಕಾಣ್ತಾವ ಎರಡೆರಡು ಮನಿ.
ಹಾ
ಅದಾವ ಅದಾವು.
ಅಲ್ಲೋ, ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ, ಹಿಂಗ ಎರಡು ಮನಿ ಅದ ಮಗನ.
ಹೌದ್ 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 ಹೌದ್.
ತವರ ಮನಿ, ಗಂಡನ ಮನಿ.
ನಮಗೂ ಗಂಡನ ಮನಿ ತವ್ರ ಮನಿ ಅಡ್ಡು ಅದಾವು.
ಅದ್ಯಾವ್ದು?
ಇದು ರೇವೂರ, ಇದು ತವ್ರ ಮನಿ. ಇದು ಆ ಊರ್ ದಂಡಿಗೆ ಇರ್ತದಲ್ಲ ಬಾರ್ ಅಂಗಡಿ, ಅದು ಗಂಡನ ಮನಿ.
ಹೌದಲ್ಲ? ಹ್ಮ್
ಅದು
ಬಾರ ಅಂಗಡಿ ನಿನ ಗಂಡನ ಮನಿ
ನನಗೆ ಒಬ್ಬನಿಗೆ ಅಲ್ಲ, ಇವನಿಗೆ.
ಇರ್ಲಿ. ಏನೇ ಕಳಿಸ್ಬೇಕಂದ್ರ
ಹಾ
ತಮ್ಮ ಧಾರವಾಡ ಅಂಗಡಿ ನಿನಗೆ ಗಂಡನ ಮನಿ ಇದ್ದಂಗ.
ಹೌದಾ?
ಒಂದು ಕಾರ್ಯಕ್ರಮ ಬಂದ್ರ ಸಾವಿರ ಹನ್ನೆರಡು ನೂರು ರೂಪಾಯಿ ತಗೋತೀನಿ.
ಹಾ ತೋತೇವಲ್ಲವ.
ಮತ್ತ ಅದೆಲ್ಲ ತಗೊಂಡಿದ ಕಾರ್ಯಕ್ರಮ ಮಾಡಿ ಗಂಡನ ಹೆಣ್ಣು ಚಂದ ಮಾಡ್.
ಚಂತನ ಗಂಡನ ಹೆಣನೇ ಚಂದ ಮಾಡ್ದ ಅಲ್ಲಿ ಹೋಗಿ.
ಏಯ್ ಹಂಗೆಲ್ಲ ಸಿದ್ದು ಅನ್ನ ಹೆಂಗಪ್ಪ ಅಂತ ಕೇಳಿದ್ರ, ಈ ಭೂಮಿ ಮ್ಯಾಲೆ ಹುಟ್ಟಿ ಬಂದೀವಪ್ಪ ಅಂತಂದ್ರ ಇದು ಏನು ನೀವು ಕೆಟ್ಟ ಚಟ್ಟ ಮಾಡ್ಲಕತ್ತೀರ್ ನೋಡು.
ಹೆಂಗ್ರಿ ವಾ? ಓ ಏನ್ ಮಾಡ್ಬೇಕ್ರಿ ವಾ? ಹೌದ್ ಹೌದ್
ದಾರು ಕುಡಿದು ಇಸ್ಪೇಟ್ ಹೊಡೆದು ಮಟಕಾಡೋದು, ಗುಟ್ಟಗ ತಿನ್ನೋದು, ಇದು ಏನು ಮಾಡ್ಲಕತ್ತೀರ್ ನೋಡು.
ಹೌದ್ ಹೌದ್.
ಇವತ್ತೇನು ಮುತ್ತಿನ ಜಾತ್ರೆ ಮಾಡಿರ್ ನೋಡು, ಇವತ್ತಿಗೆ ಬಿಟ್ಟು ಬಿಡ್ರಿ ಅಂತೇಳಿ ಅಣ್ತಮ್ರಿಗೆ ಎಲ್ಲರಿಗೂ ಕೈ ಮುಗಿದ ಕೇಳ್ತೇನೆ, ಕೈ ಮುಗಿದ ಕೇಳ್ತೇನೆ.
ಹಾ ಒಟ್ಟ ಇವ್ರ ಮಾತು ಕೇಳಬೇಡ್ರಿ. ಇನ್ ಮ್ಯಾಲ ಇನ್ನ ಅರ್ಧ ನೈಟಿ ಹೆಚ್ಚಿ ಕುಡೀರಿ.
ಯಾಕ
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ ಬೈ, ನಿನಗ್ ಗೊತ್ತಿಲ್ಲದು.
ಏ ಮಗನ, ಅಲ್ಲಿ ಅವ್ವಗಳು ಕೂತಾರ.
ಹೌ ಕೂತಾರಲ್ಲ
ನನ್ನ ಹಾಂಟ್ಯ ನನ್ನ ಮಕ್ಕಳಿಗೆ ನನ್ನ ಗಂಡ ಕಲಿಸಿ ಅಂತ ಕಲಿವಿಲು ತಗೊಂಡ್ ಹೋಗದಾರ ನಿನಗತ್ತಿನ
ಆಂಟಿ ಅತ್ತಾರಂದಿ
ಬಿಡ್ತಾರೆ ನಿನಗ?
ಬ್ಯಾಡ ಗುಳ್ಯಾ ಹೊಲ್ಸಿ
ಅಲ್ಲೋ, ನೀ ದಾರದಿಂದ ಲಾಭ ಅದಾವತ್ತಿ ಮತ್ತ ಕಲ್ಲು ತಗೊಂಡೋಗಿಲ್ಲ ಹಾಂಟ್ಯನೋ ಅಂತಾರ ಇನ್ನೊಂದು
ದಾರುದಿಂದ ಮೂರ್ ಲಾಭ ಅದಾವ, ಯಾವ್ಯಾವ ಕೇಳಿ ಹೇಳ್ತೀನಿ.
ಯಾವ?
ದಾರು ಕುಡಿದ್ರಿಂದ ಒಟ್ಟ ಮನಿ ತುಡುಗಾಗಂಗಿಲ್ಲ, ಒಂದನೇದು.
ಹ್ಮ್
ದಾರು ಕುಡಿದ್ರೆ ಎರಡನೇ ಲಾಭ ಒಟ್ಟ ನಾಯಿ ಕಡಿಯಂಗಿಲ್ಲ,
ದಾರು ಕುಡ್ದಂಗ ನಾಯಿ ಕಡೆ ಅಲ್ಲ, ಇದು ಎರಡನೇ ಲಾಭ.
ಒಟ್ಟ ಕಡಿಯಲ್ಲ ಅದು. ದಾರು ಕುಡಿಯವನಿಗೆ ಮೂರನೇ ಲಾಭ ಏನಪ್ಪಾ ಅಂದ್ರ ಒಟ್ಟ ನಾಯಿ ಕಡಿಯಂಗಿಲ್ಲ ಅವನಿಗೆ, ಇದು ಜಡ್ ಬರಂಗಿಲ್ಲ ಅವನಿಗೆ. ಒಂದ್ ಹೇಳಿದ್ದೆ ಅದು ಕನ್ಫ್ಯೂಸ್ ಆಯ್ತು.
ಹಿಂಗಂದಿ ಇವು ನೀನು ಮೂರ ಲಾಭ.
ಮೂರ್ ಲಾಭ.
ತಮ್ಮ ದಾರು ಕುಡ್ದಂಗ ಯಾಕ ನಾಯಿ ಕಡೆಯಲತ್ತೀನಿ?
ನಾ ಯಾಕೆ ಕಡಿಯಲ್ಲ ಅಂದ್ರ ದಾರು ಕುಡ್ದ ನಾಯಿ ಕಿತ್ತ ನಾಯಿಯಾಗಿ ಅಳಿಗಾಡ್ಕೋತ ಹೊಂಟಿರ್ತಾನ ನಾವು.
ಹ್ಮ್ ಹ್ಮ್
ನಾಯಿನೇ ಅನ್ಸ್ತದ ಎಲ್ಲಿ ನನ್ನ ಮೇಲೆ ಬಿದ್ದು ಸತ್ಯನತ್. ಏನಣ್ಣ ನಾಯಿ ಮೇಲೆ?
ಇರ್ಲಿ, ಕಾಕಾಗ ಸಂತೋಷ ಆಗ್ಯಾದ.
ಹಾ
ಕೇಳು.
ಬರ್ಲಿ,
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹಳ್ಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರ ಮೀನ. ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ ಬೆಟ್ಟಿ ಎಲ್ಲ ಬೆಣ್ಣ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿ ಬಿಡಿಕೆ, ನಿಂತಾಳ ಕಡಿ ಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬಂದಳ ನನ್ನ ಹುಡುಕಿ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಲಾಕ, ಪೇಪರ ಬರಲಾಕ. ಈಗಿನ ಹುಡುಗರು ಸಾಲಿ ಕಲಿಯತರ ಧನ ತಾಯದಕ, ಧನ ತಾಯದಕ. ಜಾನಪದ ನನ್ನ ಹುರುಪಿಲೆ ಬಿಡಿನಿ.
ನಮ್ದು ಹಂಗೆ ಅದ ಹೇಳವ ಬಗದು.
ಇರ್ಲಿ, ಎಲ್ಲಿಗೆ ಬಿಟ್ಟಿದೆವು
ಹಾ ಅಣ್ಣಗೆ ಕೇಳ.
ಅದಕ್ಕ ಇರ್ಲಿ.
ಹಾ ಹೆಂಗ್ರಿವ?
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಅದ ಅದು ಮುಗೀತು ಈಗ.
ಅದು ಮುಗಿತಾ ಧಾರಾವಾಹಿ.
ಅದಕ್ಕೆ ಬಹಳ ಮಾತಾಡುವಂತ ಮಾತಿಲ್ಲ.
ಹೌದಾ?
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಅವಾಗಳು ಸಿಟ್ಟಿಗೆ ಬರಬಾರದು.
ಹೆಂಗ್ರಿವ? ಯಾಕೆ ಬರ್ತಾರಿವ ಸಿಟ್ಟಿಗೆ?
ಬರೇ ಜಾನಪದನೇ ಹಾಡಕತ್ತಾರಂತ ಹೇಳಿ ಎಲ್ಲರಿಗೂ ಸಂಭಾಳಿಸ್ಕೊಂಡು ಹೋಗ್ಬೇಕಾಗ್ತದ.
ಹೌದ್ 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 ಹೌದ್.
ಹಿಂದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಯಾವ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿರ್ಲಿ ಹುಳುಕಿರ್ಲಿ ಹುಚ್ಚ ಗಂಡಗ ಸತಿ ಅನಿಸಿಕೊಂಡಳು.
ಹೆಂಗ್ರಿವ? ಮಲ್ಲಮ್ಮ ಅನ್ಸ್ಕೊಂಡ್ರಿವ.
ಯಾವಾಗಿದು?
ಅದು ಆಗಿನ ಕಾಲಕ್ಕದು ಅನ್ಸ್ಕೊಂಡಾಳಕಿ.
ಹ್ಮ್ ಹ್ಮ್ ಈಗಿನ ಕಾಲಕ್ಕೆ ಹುಚ್ಚಿದ್ರ
ಹ್ಮ್ ಹುಚ್ಚಿದ್ರಿ ಬ್ಯಾರೆ ಆಗ್ತಾವ್ರಿವ, ಈ ಡೈವರ್ಸ್ ಆಗ್ತಾವ.
ಏನಾಗ್ತದ? ಏ ಹಂಗ ಇಲ್ಲದು.
ಹಾ
ಅದು ಹೇಮರೆಡ್ಡಿ ಮಲ್ಲಮ್ಮ ಆಗಿನ ಕಾಲಕ್ಕ ಗಂಡ ಪರಮದೇವರ ಹುಚ್ಚಿದ್ರು ಸಹಿತ
ಹೌದಾ? ಅಂದ್ರ ನಿಂದ್ರ ಲಗ ಹೊಡ್ಯಂಕ ಅಂತ ನಾನು ಹಿಂಗಲ್ಲ.
ಬಿದ್ದಿಗಿದ್ದೀರಿ ಬಿಡ್ರಿ,
ನಾಳೆ ಕರಿವಾಲ್ದಾಗ ಹೊಡ್ಯಾಕತ್ ಬಿಡೋಣ ಬರ್ಲಿ.
ಇರ್ಲಿ.
ಹಾ
ಹಿಂಗಾಗ ನನ್ನ ಅರ್ಧಕ್ಕ ನಿಂದ್ರ ನನ್ನ ತಪ್ಪಿ ಬಿಡ್ತದ ತಾಳ ಮೇಳ ಎಲ್ಲ.
ಎಲ್ಲ ಹೋತು.
ಇರ್ಲಿ.
ಆಗಿನ ಕಾಲಕ್ಕೆ ಮಲ್ಲಮ್ಮ
ಹೇಮರೆಡ್ಡಿ ಮಲ್ಲಮ್ಮ ಗಂಡ ಬರಮದೇವರು ಹುಚ್ಚಿದ್ರು ಸಹಿತ ಮೆಚ್ಚಿ ಬಾಳೆ ಮಾಡ್ಯಾರ ಆಗಿನ ಕಾಲಕ್ಕ.
ಹಾ
ಇದು ಕಂಪ್ಯೂಟರ್ ಕಾಲದ ಶಬ್ದವನ್ನ
ಕಂಪ್ಯೂಟರ್ ಕಾಲ ಆದ್ರಿ ಇವಾಗ.
ಒಂದು ಹೆಣ್ಣ ಮದುವೆಯಾಗಿ ಹೋಗ್ಬೇಕಪ್ಪ ಅಂತಂದ್ರ ಅಕ್ಕಿಗೆ ನೂರಾರು ಕನಸು ಇರ್ತಾವ.
ಇರ್ತಾವಲ್ರಿ ಇವ.
ಎಂತಾವ್ ಕನಸ?
ಎಂತಾವ್ ಕನಸವು?
ಗಂಡ ಆದವ ತೆಳ್ಳಗಿರಬೇಕು, ಬೆಳ್ಳಗ ಇರಬೇಕು, ಸರ್ಕಾರಿ ನೌಕರಿದವ ಇರಬೇಕು, ಮೇಲಾಗಿ ನೋಟು ಇದ್ದವ ಇರಬೇಕು.
ಹಾ ಹಾ ಮನಿಗ್ ಹೋಗಿ ಕಾಲ್ ಹಾಕಿದ್ರ ಅತ್ತಿ ಮಾವನ ಫೋಟೋ ಗೂಟಕ್ಕಿರ್ಬೇಕು.
ಯಾಕ?
ಒಟ್ಟ ಅತ್ತಿ ಮಾವನ್ ಕಿಟ್ಕಿಟ್ನೇ ಇರಬಾರ್ದು, ಟಿಕೆಟ್ ತೆಗಿಸಬೇಕು.
ಅಯ್ ಹಂಗ ಬಿಡನ್ರಿ ಕಾಕ.
ನಿನಗೇನ ಅನುಭವ ಆಗಿಲ್ಲ ಇದು.
ಏ ಸುಮ್ಕುದ್ರ ಇಲ್ಲಿ ಹೇಳ್ತೀನಿ ಕೇಳ್ರಿ, ನಮ್ಗೇನು ಮಾತಾಡೋದು ಅಷ್ಟು ಅವಶ್ಯಕತೆ ಇಲ್ಲ. ರಾತ್ರಿ ಕಾರ್ಯಕ್ರಮ ಐತಿ, ನಿಮಗೆ ಯಾರಿಗೆ ನಿದ್ದೆ ಬರ್ಬಾರ್ದು, ಸ್ವಲ್ಪ ಕಾಮಿಡಿ ಇರ್ಲಿ ಅಂತೇಳಿ ಮಾತಾಡೋದು ಅಷ್ಟೇ. ನಾವೇನು ಬರೀ ಸತ್ಯಧರ್ಮರ ಮರಗು ಅಂತ ಹೋಗ್ತೀವಿ, ಹಂಗಿಲ್ಲ. ಯಾಕೆ ಸ್ವಲ್ಪ ಮನರಂಜನೆ ಆತಪ್ಪ ಅಂತಂದ್ರ ನೀವು ಇನ್ನೊಂದ್ ಸ್ವಲ್ಪ ಕೂತಿ ಕೇಳ್ತೀರ. ಅಂದ್ರ ರೊಕ್ಕ ಕೊಟ್ಟ ಕರ್ಸಿ ಬರೀ ನಾವೇ ಹಾಡೋದು ನಾವೇ ಕೇಳೋದಾಗಿರಬಾರ್ದು. ಇರ್ಲಿ, ನೀವ್ ಹೆಂಗ
ಚಿ ಚಿಗವ್ ಬಂದಂಗ ಕಂಡಿಲ್ಲ ಇಲ್ಲಿ. ಏನೋ ಡಿಸ್
ಯಾರ ಅವ್ರಿಗೆ ಬಿಡಲ್ಲ ನೀ
ಡಿಸ್ಮಿಸ್ ಆಗ್ಯದ ಮನ್ಯಾಗ.
ಕೇಳ ಚಾಲಟ್ಟಿ ಹೆಂಗ.
ಬರ್ಲವ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ
ಏನ ನಿನ್ನ ಕಂಬರ ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಏ ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಏ ಆಯ್ತು ಕೇಳಾರಿ ಅಮ್ಮಗ ಸಿದ್ಧನಿಗೆ. ಏ ಶಕುನಿ ಹೇಳಲ ಕೊರವಿ ಬಂದು ಗೌಡ ಗೌಡ ತೆಗೆ. ಏ ಮಕ್ಕಳ ಬೇಕಂದ್ರ ಹೋಗಾರೆ ಮೊಮ್ಮೆಟ್ಟಾಗಿರಿಗೆ, ಮಕ್ಕಳ ಬೇಕಂದ್ರ ಹೋಗಾರೆ ಮೊಮ್ಮೆಟ್ಟಾಗಿರಿಗೆ.
ಕೊರವೆ ಮಾತ ಕೇಳಿ ಆನಂದ ಆಯ್ತು ಇಬ್ಬರಿಗೆ, ಕೊರವೆ ಮಾತ ಕೇಳಿ ಆನಂದ ಆಯ್ತ ಇಬ್ಬರಿಗೆ. ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂತ ಸಂಕಟ ಬಯಲ ಮಾಡವ ನಡಗೋಣ ಅಮ್ಮೋಗೆ, ಬಂತ ಸಂಕಟ ಬಯಲ ಮಾಡವ ನಡಗೋಣ ಅಮ್ಮೋಗೆ.
ಏ ದೇಶದೊಳಗ ಕಲಬುರಗಿ ನಾಡಿಗೆ ಹೆಸರಾಗಿ. ಅಮೋಘ ದಯದಿಂದ
ನಾಡೆಲ್ಲ ಹೊರಗೆ. ಕಂದ ಲಕ್ಷ್ಮಿ ಕಾವಿ ಸೊರವಂಗ ಮಲ್ಲಿಗೆ, ಕಂದ ಲಕ್ಷ್ಮಿ ಕಾವಿ ಸೊರವಂಗ ಮಲ್ಲಿಗೆ. ಹತ್ತ ಹುಡುಗರ ಜತ್ತಾಗಿ ಆಡ್ತೇವೆ ಒಂದಾಗಿ, ಹತ್ತ ಹುಡುಗರ ಜೊತೆಗೆ ನಾವು ಹಾಡ್ತೇವೆ ಒಂದಾಗಿ. ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂತ ಸಂಕಟ ಬೈಲ ಮಾಡೋ ನಡಗೋಣ ಅಮ್ಮೋಗೆ, ಬಂತ ಸಂಕಟ ಬೈಲ ಮಾಡೋ ನಡಗೋಣ ಅಮ್ಮೋಗೆ.
ದೇಶದೊಳಗ ಕಲಬುರಗಿ ನಾಡಿಗೆ ಹೆಸರಾಗಿ. ಅಮೋಘ ದಯದಿಂದ
ನಾಡೆಲ್ಲ ಹೊರಗೆ. ಕಂದ ಲಕ್ಷ್ಮಿ ಕಾವೇ ಸೊರವಂಗ ಮಲ್ಲಿಗೆ, ಕಂದ ಲಕ್ಷ್ಮಿ ಕಾವೇ ಸೊರವಂಗ ಮಲ್ಲಿಗೆ. ಹತ್ತ ಹುಡುಗರ ಜೊತ್ತಾಗಿ ಆಡ್ತೇವೆ ಒಂದಾಗಿ, ಹತ್ತ ಹುಡುಗರ ಜೊತೆಗೆ ನಾವು ಹಾಡ್ತೇವೆ ಒಂದಾಗಿ. ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡು, ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂತ ಸಂಕಟ ಬೈಲ ಮಾಡೋ ನಡಗೋಣ ಅಮ್ಮೋಗೆ, ಬಂತ ಸಂಕಟ ಬೈಲ ಮಾಡೋ ನಡಗೋಣ ಅಮ್ಮೋಗೆ.
ಕೊಟ್ಟ ಮತ್ತ ಮರಿಯಕ ಒಟ್ಟ ನನ್ನ ಮನಸ್ಸೆಲ್ಲ
ಬರುತ್ತೇನ ಬರುತ್ತೇನ, ಗಟ್ಟಿ ಮೂರ ಮಾಡಿ ಗಂಡನಾಗಿ ಹೋಗ ಮಾರಿ ನೋಡಿ ಉಳಿತೇನ ನಾ ಉಳಿತೇನ. ಕೊಟ್ಟ ಮನಿಯಾಗ ಒಟ್ಟ ನನ್ನ ಬಳೆಯಾಗುದಿಲ್ಲ, ಸಾಯ್ತೇನ ನಾ ಸಾಯ್ತೇನ. ಏ ಸತ್ತ ಮರುದಿನ ನಾ ಸಾಯಕ ಗಟ್ಟಿದಾರೆ ಕಾಯ್ತೇನ ನಾ ಕಾಯ್ತೇನ. ಮರೆತ್ಯಾಂಗ ಇರಲಿ ನಾ ನಿನ್ನ ಮನದಾಗ ಉಳದಿಯೋ ನೇನ. ಎಲ್ಲಿತನ ಮಾಡಿದ ಪ್ರೀತಿ ಕನಸಂತ ತಿಳಿದೋಗನೇನ.
ಕೆಟ್ಟೈತಿ ನನ್ನ ಹಣೆಬಾರ, ವಿಧಿ ಮಾಡ್ಯಾನೋ ಅಡತಾರ, ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರ್ತಾರ. ಗಟ್ಟೆ ಮನಸ ಮಾಡ, ನಾ ಬರ್ತೇನ ನಿನ ಕೂಡ, ಗಟ್ಟೆ ಮನ.